ಎಸ್,
ದಿನಕರ್ ಗೌಡ ಅಂತ ಬಿಜೆಪಿ ಕಾರ್ಯಕರ್ತ ಸರ್. ಇಡೀ ರಾಜ್ಯವೇ ತಲೆ ತಗ್ಸ ಅಂತ ಒಂದು ಘಟನೆ ನಡೆದಿದೆ. ವಿರೋಧ ಪಕ್ಷವಾಗಿ ಇದನ್ನ 10ರಲ್ಲಿ 11 ಅಂತ ಮರ್ತೋಗ್ಬಿಡ್ತೀವ, ಇಲ್ಲ ಇದನ್ನ ಯಾವ ಹಂತಕ್ಕೆ ತಗೊಂಡು ಹೋಗ್ತೀರಿ? ಈ ಐಪಿಎಲ್ ಅನ್ನೋದು ಇಲ್ಲಿಗೆ ನಿಲ್ಲಲ್ಲ ಸರ್. ಈ ಅಭಿಮಾನಿಗಳಿಗೆ ಬಿಜೆಪಿ ಪಕ್ಷದ ವತಿಯಿಂದ ಹಾಗೂ ವಿರೋಧ ಪಕ್ಷದ ನಾಯಕರಾಗಿ ನೀವೇನು ಮೆಸೇಜ್ ಕೊಡ್ತೀರಾ? ಅಭಿಮಾನಿಗಳ ವರ್ತನೆ ಯಾವ ಥರ ಇರ್ಬೇಕು ಮುಂದಿನ ದಿನಗಳಲ್ಲಿ?
ಕರ್ನಾಟಕದ ಕರಾಳ ಅಧ್ಯಾಯ ಒಂಥರ ಇದು, ಯಾರೂ ಮರೆಯೋಕ್ಕೆ ಸಾಧ್ಯ ಇಲ್ಲ ಇದು. ಇದನ್ನು ಇನ್ನು 100 ಸರಿ, 1000 ಸರಿ, ಲಕ್ಷ ಸರಿ ಕೋರ್ಟ್ ಆಗೇ ಆಗ್ತೈತೆ. ಇದೊಂದು ಕಪ್ಪು ಚುಕ್ಕೆ.
ಆಮೇಲೆ ಅವ್ರು ತುಂಬ ಕಳಕಳಿಯಿಂದ ಒಂದು ಮಾತು ಹೇಳಿದ್ರು.
ಸಿದ್ದರಾಮಯ್ಯ ಹೇಳಿದ್ದಾರೆ, ಏನು ಹೇಳಿದ್ದಾರೆ? ನನ್ನ ಜೀವನದಲ್ಲಿ ಇಷ್ಟು ನಾನು ಏನೇನೋ ಮಾಡಿದ್ದೀನಿ, ಈ ಥರ ನನ್ನ ಘಟನೆ ಆಗಿಲ್ಲ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ.
ಅಲ್ಲ, ನೀವು ಪಾಲಿಟಿಕ್ಸ್ ಏನೇ ಇರಲಿ, ಸಿದ್ದರಾಮಯ್ಯ ಪರ್ಸ್ನಲಿ ಭಾಳ ಹರ್ಟ್ ಆಗಿದ್ದಾರೆ ಈ ಘಟನೆಯ ಬಗ್ಗೆ, ಅದರ ಬಗ್ಗೆ ನೋ ಡೌಟ್.
ಹಾಂ,
ಪರ್ಸ್ನಲಿ ಭಾಳ ಹರ್ಟ್ ಆಗಿದ್ದಾರೆ. ಇವರೊಂದು ಮಾತು ಹೇಳಿದ್ರು ಅಂದರೆ ಐಪಿಎಲ್ ಅಂತೂ ನಿಲ್ಲೋದಿಲ್ಲ ಅಂತ. ನಿಲ್ಲಲು ಬಾರದು. ಒಂದು ದೇಶ, ಒಂದು ಸಮಾಜ ಅಂತಂದರೆ ಅದಕ್ಕೆ ಅದರದೇ ಆದಂಥ ಒಂದು ಮನರಂಜನೆ, ಇಂಥ ಈವೆಂಟ್ಗಳು ಅದು ನಡ್ಕೊಂಡು ಹೋಗ್ಬೇಕು. ನಮ್ಮ ಕಾಳಜಿ ಇರೋದು ಸುರಕ್ಷಿತವಾಗಿ ನಡಿಬೇಕು ಅಂತ. ಎಂಟರ್ಟೈನ್ಮೆಂಟ್ಗೋಸ್ಕರ ಪ್ರಾಣಗಳು ಹೋಗಬಾರ್ದು ಅನ್ನೋದಷ್ಟೇ ನನ್ನ ಕಾಳಜಿ ಇರುವಂಥದ್ದು. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar ಇಬ್ಬರು ಕಂಟಿನ್ಯೂಸ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದೀರಿ. ಹೋಮ್ ಮಿನಿಸ್ಟರ್ ಬಗ್ಗೆ ಮಾತಾಡ್ತಾನೆ ಇಲ್ಲ. ಏನು ಸಾಫ್ಟ್ ಕಾರ್ನರ್ ಇದೆಯಾ ನಿಮ್ಗೆ ಅವ್ರ ಬಗ್ಗೆ? ಏಕೆ,
ಕೈ ಮುಗಿದಿದ್ದೀನಿ.
ಯಾಕೆ ಸರ್?
ನೀವು ಕೇಳಿ ಅವ್ರನ್ನ.
ಅಲ್ರಿ,
ಯಾರನ್ನ? ಅಲ್ಲ, ಪರಮೇಶ್ವರನ ಕೇಳ್ತೀನಿ. ಪರಿಶೀಲಿಸಲ್ಲ ಹೋಗೋದು, ನನ್ನ ಗಮನಕ್ಕೆ ಬಂದಿಲ್ಲ, ಮಾಹಿತಿ ಇಲ್ಲ, ನೋಡಲಾಗುವುದು, ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳೋದು. ಇಷ್ಟು ಬಿಟ್ಟರೆ ಬೇರೆ ಏನಿದೆ ಪಾಪ. ನೋಡ್ರಿ, ಅವರು ನಾನು ಒಳ್ಳೆ ಮನುಷ್ಯ, ಡಾಕ್ಟ್ರು ಒಳ್ಳೆ ಮನುಷ್ಯ, ಯಾರಿಗೂ ತೊಂದರೆ ಮಾಡಬೇಕು ಆ ಥರ ಕಿರುಕುಳ ಕೊಡುವಂಥ ಮನುಷ್ಯ ಅಂತಲ್ಲ. ಅವ್ರ ಅಧಿಕಾರನೆಲ್ಲ ತಿಂದುಬಿಟ್ಟಿದ್ದಾರೆ ಇಲ್ಲಿ ಬೆಂಗಳೂರಲ್ಲಿ. ಅವ್ರ ಮಾತು ಯಾರೂ ಕೇಳಲ್ಲ. ಯಾಕಂದ್ರೆ DK Shivakumar ಅವರು ಬೆಂಗಳೂರು, ಕನಕಪುರ ಇದೆಲ್ಲ ಅವ್ರು ನೋಡ್ಕೊಂತವ್ರೆ. ಮೈಸೂರು ಆ ಕಡೆದೆಲ್ಲ ಸಿದ್ದರಾಮಣ್ಣವ್ರು ನೋಡ್ಕೊತಾ ಇದ್ದಾರೆ. MB Patil ಆ ಕಡೆ ಉತ್ತರ ಕರ್ನಾಟಕ ಅವ್ರು ನೋಡ್ಕೊತಾ ಇದ್ದಾರೆ.
ಬೆಳಗಾವಿಯಲ್ಲೇ ಕೇಳಲಿಲ್ಲ ಅವ್ರ ಮಾತು ಯಾರು.
ಬೆಳಗಾವಿ ಬಿಡಿ, ಅದು ಸೂಪರ್ ಸ್ಪೆಷಾಲಿಟಿ, ಅದು ಸೂಪರ್ ಅಲ್ಲಿ CMಗಳಿದ್ದಾರೆ, ಇಬ್ಬರಿದ್ದಾರೆ. ಸೂಪರ್ CM ಒಬ್ಬರು, ಸೂಪರ್ ಡೆಪ್ಟಿ CM ಒಬ್ಬರು, ಇಬ್ಬರಿದ್ದಾರೆ ಅಲ್ಲಿ. ಸೊ ಅಲ್ಲಿ ಕೇಳಲ್ಲ. ಅದಕ್ಕೆ ನಾನು ಹೇಳಿದ್ದು, ಪಾಪ ಅವರು ಒಳ್ಳೆಯರು, ಅವ್ರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಏನು ಅನಿಸಲ್ಲ. ಅವ್ರಿಗೇನು ಅಧಿಕಾರನೇ ಕೊಟ್ಟಿಲ್ಲಲ್ಲ ನಿಮಗೆ. ಅವ್ರಿಗೂ ಕೋಪ ಇದೆ, ಅವ್ರಿಗೂ ಈ ಸರ್ಕಾರದ ಮೇಲೆ ಭಾಳ ಕೋಪ ಇದೆ, 100% ಕೋಪ ಇದ್ದೇ ಇದೆ, 100%.
ಹೋಮ್ ಮಿನಿಸ್ಟರ್ಗೆ
ಈ ವಿಚಾರದಲ್ಲಂತೂ ನನಗಿರೋಂಥ ಮಾಹಿತಿ ಪ್ರಕಾರ ಸರ್ಕಾರದ ಮೇಲೇ ಕೋಪ ಇದೆ ಅವ್ರಿಗೆ, 100% ಕೋಪ ಇದೆ. ಒಂದು ಸುಮ್ಮನೆ ಒಂದು ಸಣ್ಣ ಒಂದು ಡೈವರ್ಷನ್ನು ಕಾಮನ್ ವಿದೇಶದಲ್ಲಿ ಹೇಳ್ತಾರೆ, ಒಂದು ಸಣ್ಣ ಗೆರೆ ಹಾಕಿದ್ರೆ ಅದು ಪಕ್ಕದಾಗ ಒಂದು ದೊಡ್ಡ ಗೆರೆ ಹಾಕ್ಬಿಟ್ರೆ ಡೈವರ್ಟ್ ಆಯಿತು. ಆ ಡೈವರ್ಷನ್ ಮಾಡೋಕ್ಕೋಸ್ಕರ ಕಪ್ಪನ್ನ ಗೆದ್ದೋರ್ನ ತಗೊಂಡು ನಮ್ಮ ಪಕ್ಕದಾಗ ಹಾಕೊಂಬಿಡೋದು. ಗೆದ್ದೋರ್ನ ತಗೊಂಡು ತಬ್ಕೊಂಬಿಟ್ರೆ ನಾನೇ ಗೆದ್ದಂಗೆ ಜನ ಅನಿಸ್ತಾರೆ. ಅಲ್ಲಿ ಬಂದಿರೋರು ಯಾರು? ಎಲ್ಲ ಯೂತ್ಸು. ಬದುಕನ್ನು ಕಟ್ಕೊಳೋ ಅಂಥ ಯುವಕರನ್ನು ಭಾಳನ್ನು ಹಾಳು ಮಾಡಿದ್ದೀರ ನೀವು. ಈ ದೇಶದ ಭವಿಷ್ಯವನ್ನು ಕಟ್ಟುವಂಥ ಜನಗಳ ಜೀವದ ಜೊತೆ ಚಲ್ಲಾಟ ಆಡಿದ್ದೀರ.
ಅದಕ್ಕೆ ನನ್ನ ಪ್ರಶ್ನೆ, ಅದಕ್ಕೆ ನಾನು ವಿರೋಧ ಪಕ್ಷದ ನಾಯಕನಾಗಿ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಅಶೋಕ್ ಒಂದು ವೈಯಕ್ತಿಕನೂ ಇಲ್ಲ, ಯಾವುದೂ ಇಲ್ಲ. ನಾನು ನಮ್ಮ ಹೋರಾಟ ನೋ ರಾಜಕೀಯ, ಹೆಣದ ಮೇಲೆ ರಾಜಕೀಯ ಮಾಡಲ್ಲ. ಹೆಣ ಹೊರಟೋಗಿ ಯಾವಾಗೆ ಆ ಮಣ್ಣನ್ನು ತಬ್ಕೊಂಡಿದ್ದಾನೆ, ಆ ಮಣ್ಣಿನ ಮೇಲೂ ರಾಜಕೀಯ ಮಾಡಲ್ಲ ನಾವು. ಜನಕ್ಕೆ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೀನಿ, ಇದು ಪಬ್ಲಿಕ್ ಇಶ್ಯೂ, ನೀವು ರೈಸ್ ಮಾಡಿದ್ದೀರಾ, ನಾನು ನಿಮ್ಮ ಜೊತೆ ಇರ್ತೀನಿ.
Thank you so much R Ashoka ಅವರೇ, ಇಷ್ಟೊತ್ತು ನಮ್ಮ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ, ನನ್ನ ಮತ್ತು ಆಹ್ವಾನಿತರೆಲ್ಲರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದ. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಬರ್ತೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.